ನಿಮ್ಮ ಜಿಲ್ಲೆಯ ಶಾಸಕರು ಯಾರು ಕೂಡ ನನ್ನ ಹೆಸರು ಹೇಳಿಲ್ಲಪ್ಪ ಅಂತ ಹೇಳಿ ಎಲ್ಲ ಎಲೆಕ್ಷನ್ ಮಾಡೋದಕ್ಕೆ ಇಪ್ಪತ್ಮೂರರಲ್ಲಿ ನಾನು ಬೇಕಾಗಿದೆ ಎರಡ್ ಸಾವಿರದ ಹದಿನೈದರಲ್ಲಿ ಕೂಡ ಎಲ್ಲರ ಎಲೆಕ್ಷನ್ ಅವಾಗ ನಾನು ಮೀನಾ ಕಶ್ಯಪ್ ಬೇಕಾಗಿದ್ದೆ ಈಗ ನಾನು ಬೇಡುವಂತ ಯಾರ ತಪ್ಪು ಇಲ್ಲಿ ರಾಜ್ಯದ ನಾಯಕರು ಕೇಳಿದ್ರೆ ನಿಮ್ಮ ಜಿಲ್ಲೆಯ ಶಾಸಕರು ನಿಮ್ಮ ಹೆಸರು ಹೇಳಿಲ್ಲ ಅಂತಾರೆ ಜಿಲ್ಲೆಯ ಶಾಸಕರು ಕೇಳಿದ್ರೆ ನಾವು ಹೇಳಿದೀವಮ್ಮ ನನಗೆ ಗೊತ್ತಿಲ್ಲ ಅಂತಾರೆ ಇವಾಗ ಎ ಐ ಸಿ ಸಿ ಅಧ್ಯಕ್ಷ ಕೇಳಿದ್ರೆ ರಾಜ್ಯದ ನಾಯಕರು ಎಲ್ಲೋ ಈ ಪರಿಸ್ಥಿತಿ ಬಂದ್ರೆ ಸಾಮಾನ್ಯ ಕಾರ್ಯಕರ್ತರ ಪರಿಸ್ಥಿತಿ ಏನು ಅಂತ ಹೇಳಿದ್ರು ಬಯಸ್ತಿ ಸಭೆಗಳೇ ಆದ್ರೆ ಬದು ಆಗಿದೆ ಇವತ್ತು ನಮ್ಮ ಜಿಲ್ಲೆ ನಮ್ಮ ಒಂದು ಜಿಲ್ಲೆಯನ್ನ ಪ್ರತಿಕ್ರಿಯಿಸುವುದು ನಮ್ಮ ಜಿಲ್ಲೆಯನ್ನೇ ಆಗಿರ್ಬೇಕು ಯಾಕಂದ್ರೆ ಜಿಲ್ಲೆಯ ಪರಿಸ್ಥಿತಿ ಜಿಲ್ಲೆಯ ಕಷ್ಟ ಸುಖಗಳು ನೋವುಗಳು ಜಿಲ್ಲೆಯವರಿಗೆ ಕೊಟ್ಟಿರುವ ಹೊತ್ತು ಯಾರಿಗೂ ಸಾಧ್ಯ ಇಲ್ಲ ಒಂದು ಗ್ರಾಮದಲ್ಲಿ ಪ್ರತಿಯೊಬ್ಬರ ಕಷ್ಟವನ್ನು ನಾನು ಹತ್ತಿರಿ ನನ್ನ ಮಹಿಳೆಯರ ಕಷ್ಟವನ್ನು ನಾನು ಹತ್ತಿದ್ದೀನಿ ಇವತ್ತು ಮಹಿಳೆಯರು ಏನಾದರೂ ಇವತ್ತು ಸ್ವಾಭಿಮಾನದಿಂದ ಏನಾದ್ರೂ ಬಯಕ ನಮ್ಮ ಗೆಳಕ ಬಳಿಕ ಫೋನ್ ಮಾಡ್ಬೋದು ನಮ್ಮ ಗೆಳಕರು ಹೇಳ್ಬೋದು ಅನ್ನುವಂಥ ಧೈರ್ಯದಲ್ಲಿ ಇವತ್ತು ಹೆಣ್ಮಕ್ಳು ಇದ್ದಾರೆ ಆ ಧೈರ್ಯನ ಆ ಧೈರ್ಯ ಕಿತ್ಕೊಂಡ್ರೆ ನಾನು ಹೆಣ್ಮಕ್ಳು ಪರಿಸ್ಥಿತಿ ಏನಾಗಬೇಕು ಅಂತ ನಾವು ವಿಚಾರ ಮಾಡಿ ಕಣ್ಣೀರನ್ನ ಕಿಡಿದ ಬಂಧುಗಳ ಇವತ್ತು ನನ್ನ ನನ್ನ ಆ ಜಿಲ್ಲೆಗೆ ವಾಪಸ್ ಕೊಡಿರ್ತೀವಿ ಅದು ಬಿಟ್ಟರೆ ಏನೂ ಬೇಡ ನನಗೆ ಏನು ಆಸೆನೂ ಇಲ್ಲ ಯಾವ

ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ